ಕಲಿಯುಗಕ್ಕೆ ಸ್ವಾಗತ. ಕೌಮುದದೇವಿ ಹಾಗೂ ಬೃಹದ್ರಥನೆಂಬ ರಾಜನಿಗೆ ಜನಿಸಿದಂಥ ಮಗುವೇ ಪದ್ಮ. ಸಿಂಹಳ ದ್ವೀಪ ಅಂದರೆ ಈಗಿನ ಶ್ರೀಲಂಕಾದಲ್ಲಿ ಇವಳ ಜನನವಾಯಿತು. ಪರಶಿವನ ಪ್ರೀತಿಯ ಭಕ್ತಳಾಗಿದ್ದ ಇವಳು ತ್ರಿಲೋಕದಲ್ಲೇ ಇವಳಷ್ಟು ಸುಂದರಿ ಇಲ್ಲವೇ ಎನ್ನುವ ಹಾಗೆ ಇದ್ದಳು. ಧ್ಯಾನಮಗ್ನಳಾಗಿದ್ದಂತಹ padmavati ಗೆ ಶಿವಪಾರ್ವತಿ ಇಬ್ಬರು ಪ್ರತ್ಯಕ್ಷಗೊಂಡು ಸಾಕ್ಷಾತ್ mahavishnu ವೇ ನಿನ್ನ ಪತಿಯಾಗಿ ಬರುವನು. ನಾರಾಯಣನನ್ನು ಬಿಟ್ಟು ಬೇರೆ ಯಾವುದೇ ಪುರುಷನು ನಿನ್ನನ್ನು ಮೋಹಿಸಿದರೆ ಅವರು ತಕ್ಷಣ ಹೆಣ್ಣಾಗಿ ಬದಲಾಗುವರು. ನಿನ್ನನ್ನು ಕಾಮಿಸುವ ದೇವತೆಗಳು, ಅಸುರರು, ಗಂಧರ್ವ ಯಕ್ಷಾದಿಗಳು ಸಹ ಆ ಕ್ಷಣದಲ್ಲೇ ಸ್ತ್ರೀಯರಾಗುವರು ಎಂದು ವರವನ್ನು ನೀಡುವನು. ನಾರಾಯಣನನ್ನು ಹೊರತು ನಿನ್ನ ಕೈಯನ್ನು ಹಿಡಿಯುವ ಸಮರ್ಥರು ಬೇರೆ ಯಾರೂ ಇಲ್ಲ ಎಂದು ಶಿವಪಾರ್ವತಿ ಇಬ್ಬರು ಕಣ್ಮರೆಯಾಗುವರು. padmavati ಯು ತನ್ನ ಮನದ ಇಷ್ಟದಂತೆ ವರವನ್ನು ಪಡೆದು ಶಿವನಿಗೆ ನಮಿಸುವಳು. ಬೃಹದ್ರಥನು ಮಗಳಿಗೆ ವಿವಾಹವನ್ನು ಮಾಡುವುದಾಗಿ ತೀರ್ಮಾನಿಸಿ ಸ್ವಯಂವರವನ್ನು ಏರ್ಪಡಿಸಿದನು. ಹರಿಯು ಬರುವನೆಂಬ ಆಸೆಯನ್ನು ಇಟ್ಟುಕೊಂಡ ಬೃಹದ್ರಥನಿಗೆ ಹರಿಯು ಕಾಣದೆ ಬೇಸರಗೊಂಡನು. ಇತ್ತ ಸ್ವಯಂವರಕ್ಕೆ ಆಗಮಿಸಿದ ಧೀರ ಪುರುಷರೆಲ್ಲ padmavati ಯನ್ನು ನೋಡಿ ಮೋಹಗೊಂಡು ತಕ್ಷಣ ಹೆಣ್ಣಾಗಿ ಬದಲಾದರು. padmavati ಯು ಕಣ್ಣೀರಿಡುತ್ತಾ ಈ ವರವು ನನಗೆ ಶಾಪವಾಗಿದೆ ಎಂದು ಬೇಸರಗೊಂಡಳು. ಸ್ತ್ರೀಯರಾಗಿರುವಂತಹ ಧೀರರೆಲ್ಲರೂ ಹೊರಪ್ರಪಂಚಕ್ಕೆ ತನ್ನ ಮುಖವನ್ನು ತೋರಿಸಲಾಗದೆ ಅಲ್ಲೇ padmavati ಗೆ ಸಖಿಯರಾಗಿ ಉಳಿದುಕೊಳ್ಳುವರು. ವಿಷ್ಣು ಅವತಾರಿಯಾದ kalkiಯ ಪ್ರೀತಿಯ ಗಿಳಿಯು ಇದನ್ನೆಲ್ಲ ಗಮನಿಸಿ ಸಿಂಹಳ ರಾಜ್ಯದಿಂದ Shambhala ಗ್ರಾಮಕ್ಕೆ ಹಾರಿಹೋಯಿತು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.